ಈ ಸಾಗರ ತಾಲೂಕ್ ಕಚೇರಿ ವಿವಾದನೇ ಇದು ದೊಡ್ಡ ವಿವಾದ ತಾಲೂಕ್ ಕಚೇರಿದು ಉದ್ಘಾಟನೆ ಆಗಬೇಕು ಅರ್ಧಕ್ಕೆ ನಿಲ್ತು ಉದ್ಘಾಟನೆ ಆಗಬೇಕು ಅಂತ ಕೊನೆಗೂ ಅದೇನೋ ಹೆರಿಗೆ ಆಯಿತು ಅಂತಾರೆ ಬಲಾತ್ಕಾರದ ಹೆರಿಗೆ ಆದಂಗೆ ತಾಲೂಕ್ ಕಚೇರಿ ಉದ್ಘಾಟನೆ ಆಗಿದೆ ಮಳೆಗಾಲದಲ್ಲಿ ಹಳೆ ಕಟ್ಟಡದಂಗೆ ಎಲ್ಲ ಭಾಗದಲ್ಲಿ ನೀರು ಇಳಿಯೋದನ್ನು ಜನ ನೋಡಿ ದೊಡ್ಡ ಪ್ರತಿಭಟನೆಯನ್ನು ರೈತರು ಮಾತಾಡಿದ್ರು ಮಾಡಿದ್ರು ಆದರೆ ಏನಾಗಿದೆ ಪಿ ಡಬ್ಲ್ಯೂ ಡಿ ಲೋಕೋಪಯೋಗಿ ಇಲಾಖೆಯವರು ಇದನ್ನು ಹ್ಯಾಂಡ್ ಓವರ್ ಮಾಡಿದ್ದಾರೆ ಏನೇನು ಲೋಪದೋಷ ಆಗಿದೆ ಅಂತ ತಹಸೀಲ್ದಾರು ಸರಿಯಾಗಿ ಪಟ್ಟಿ ಇಟ್ಟು ಅವರಿಗೆ ಬರಿಬೇಕಾಗಿತ್ತು ಬರೆದು ಯಾರೋ ಇಲ್ಲ ಗೊತ್ತಿಲ್ಲ ಈಗ ಈ ಲಿಫ್ಟು ಕೆಟ್ಟೋಗಿದೆ ಎರಡನೇ ಮಾಡಿ ಎ ಡಿ ಎಲ್ ಆರ್ ಇರ್ತಾರೆ ಬೇರೆ ಇವರೆಲ್ಲ ತಹಸೀಲ್ದಾರರು ಎಲ್ಲ ನೌಕರರು ಇರ್ತಾರೆ ಯಾರು ವಯಸ್ಸಾಗಿರೋರು ಹತ್ಕೊಂಡು ಹೋಗ್ಲಿ ಅಂತಲೇ ಲಿಫ್ಟ್ ಮಾಡಿರೋದು ಆ ಲಿಫ್ಟ್ ಇವತ್ತು ಕೆಟ್ಟ ನಿಂತು ಪದೇ ಪದೇ ಕೆಡುತ್ತದ ತಹಸೀಲ್ದಾರ್ ಅವರ ಗಮನಕ್ಕೆ ತಂದರೆ ತಹಸೀಲ್ದಾರ್ ಏನು ಹೇಳ್ತಾರೆ ಈಗಾಗಲೇ ಅವರು ಬಿಲ್ ತಗೊಂಡು ನಮಗೆ ಹ್ಯಾಂಡ್ ಓವರ್ ಮಾಡಿರೋದ್ರಿಂದ ಈಗ ಅವ್ರು ಮಾಡಲ್ಲ ಅಂದರೆ ಒಂದು ತಾಲೂಕ್ ಕಚೇರಿ ಇಷ್ಟು ಸುಸಜ್ಜಿತವಾಗಿ ಹತ್ತು ಕೋಟಿ ಮೇಲೆ ಖರ್ಚು ಮಾಡಿ ಕಟ್ಟಿರೋ ಒಂದು ಕಟ್ಟಡದಲ್ಲಿ ಲಿಫ್ಟ್ ಇಲ್ಲ ಅಂದರೆ ನಾಚಿಕೆಗೇಡು ತಹಸೀಲ್ದಾರು ಇದು ತಲೆ ಎ ಸಿನೂ ತಲೆ ಬಗ್ಗಿಸ್ಬೇಕು ಡಿ ಸಿನೂ ತಲೆ ಬಗ್ಗಿಸ್ಬೇಕು ನಮ್ಮ ಮಾದರಿ ಕ್ಷೇತ್ರ ಮಾಡ್ತೀನಿ ಅನ್ನೋ ಶಾಸಕರು ಈ ತಾಲೂಕ್ ಕಚೇರಿಗೆ ಭೇಟಿ ಕೊಟ್ಟು ಇಲ್ಲಿ ಅವ್ಯವಸ್ಥೆನ ನೋಡಬೇಕು ಇದುವರೆಗೂ ಅವ್ರೇನು ಹೇಳಿಲ್ಲ ಹಿಂದೆ ಶಾಸಕರಾದಾಗ ಅದು ಕಾಮಗಾರಿ ಕಳಪೆ ಆಯಿತು ಇದು ಕಾಮಗಾರಿ ಕಳಪೆ ಆಯಿತು ಅಂತ ಹೇಳಿ ಭಾಷಣ ಮಾಡ್ತಿದ್ರು ಈಗ ಶಾಸಕರಾದ ಮೇಲೆ ತಾಲೂಕ್ ಕಚೇರಿ ಕಾವ ಕಳಪೆ ಕಾಮಗಾರಿ ಆಗಿದ್ದು ಅವರಿಗೆ ಗಮನಕ್ಕೆ ಬಂದಿಲ್ಲ ಹೊಸ ಲಿಫ್ಟು ಕೆಟ್ಟಿದೆ ತಾಲೂಕ್ ಕಚೇರಿ ಆಡಳಿತನೂ ಕೆಟ್ಟಿದೆ ಶಾಸಕರ ಆಡಳಿತನೂ ಕೆಟ್ಟಿದೆ ಜನ ತಿರುಗಿ ಬೀಳೋ ಮುನ್ನ ಜನ ಧಿಕ್ಕಾರಕ್ಕೋಗೋ ಮುನ್ನ ಇವರು ಈಗಲಾದರೂ ಇದನ್ನು ಸರಿಪಡಿಸ್ಬೇಕು ಅಂತ ನಾನು ಮಲೆನಾಡು ರೈತ ಹೋರಾಟ ಸಮಿತಿ ಪರವಾಗಿ ಆಗ್ರಹ ಮಾಡ್ತೀನಿ ನಮ್ಮ ಜೊತೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರವಿ ಕುಗ್ವೆ ಅವರು ಇದ್ದಾರೆ ನಮ್ಮ ರೈತ ಸಂಘದ ರಮೇಶ್ ಅವರಿದ್ದಾರೆ ಎಲ್ಲ ಜನರ ಅಭಿಪ್ರಾಯವೇ ಇದು ಇಲ್ಲಿ ಎಲ್ಲದೂ ಸರಿ ಇರಬೇಕು ತಾಲೂಕು ಕಚೇರಿ ಅಂದರೆ ಸಾರ್ವಜನಿಕರು ನೂರಾರು ಜನ ಇಡೀ ಕ್ಷೇತ್ರದ ಜನ ಇಡೀ ತಾಲೂಕಿನ ಜನ ಭಾಳ ಜನ ಇವತ್ತು ಈ ತಾಲೂಕ್ ಕಚೇರಿಗೆ ಪ್ರತಿನಿತ್ಯ ಓಡಾಡ್ತಾರೆ ಈಗಾಗಲೇ ಕಂದಾಯ ಸಚಿವರು ಹೇಳಿದ್ದಾರೆ ಎರಡು ತಿಂಗಳೊಳಗೆ ಬಗರ್ಕುಮ್ ಅರ್ಜಿನೆಲ್ಲ ವಿಲೇವಾರಿ ಮಾಡಬೇಕು ಅಂತ ಮೂವತ್ತೈದು ಸಾವಿರ ಅರ್ಜಿ ಇವತ್ತು ತಾಲೂಕ್ ಕಚೇರಿಲಿ ಪೆಂಡಿಂಗ್ ಇದೆ ಯಾವ ರೀತಿ ಈ ಸಚಿವರ ಆದೇಶನ ಈ ತಾಲೂಕ್ ಕಚೇರಿ ಪಾಲಿಸುತ್ತೆ ತಹಸೀಲ್ದಾರ್ ಪಾಲಿಸುತ್ತೆ ಅಂತ ನೋಡಬೇಕು ಮತ್ತು ಬಗರಕುಂ ಅಧ್ಯಕ್ಷರು ಶಾಸಕರೇ ಆಗಿದ್ದಾರೆ ಅವ್ರು ಯಾವ ರೀತಿ ಭೂಮಿ ಕೊಡೋದಕ್ಕೆ ಸರ್ಕಾರದ ಆದೇಶದ ಪ್ರಕಾರ ಕಂದಾಯ ಸಚಿವರ ಆದೇಶದ ಪ್ರಕಾರ ಕ್ರಮ ತಗೊಳ್ತಾರೆ ಅನ್ನೋದನ್ನು ನಾನು ಈಗಾಗಲೇ ನಮ್ಮ ನಾಯಕರು ಹಿರಿಯ ಹೋರಾಟಗಾರ ತಿನಾ ಅವರು ಈ ತಾಲೂಕ್ ಕಚೇರಿ ವ್ಯವಸ್ಥೆ ಬಗ್ಗೆ ಹೇಳಿದ್ದಾರೆ ಜೊತೆಗೆ ರೈತ ಸಂಘದ ಕಾರ್ಯಾಧ್ಯಕ್ಷರು ಹೋರಾಟಗಾರ ರಮೇಶ್ ಅವರು ಇದ್ದಾರೆ ಕೆಳದಿ ರಮೇಶ್ ಅವರು ನಮ್ಮ ತಹಸೀಲ್ದಾರ್ ಇವತ್ತೇನು ತಾಲೂಕ್ ಮ್ಯಾಜಿಸ್ಟ್ರೇಟು ಈಗ ಈ ಕಡೆ ಆರಂಭವಾಗಿ ಮೂರು ಬಾರಿ ಶಾಸಕರಾಗಿದ್ದೀನಿ ಅಂತ ಹೇಳ್ತಕ್ಕಂಥ ಬೇಳೂರು ಗೋಪಾಲ್ ಕೃಷ್ಣ ಅವರು ಈ ಹ್ಯಾಂಡ್ ಓವರ್ ಏನು ಮಾಡ್ಕೊಂಡಿದ್ರ ಬಗ್ಗೆ ನಾವು ಸಾಕಷ್ಟು ಸರಿ ಇದು ಅದ್ರ ಬಗ್ಗೆ ಮಾತಾಡಿದ್ದೀವಿ ಹಾಗಾಗಿ ಅವ್ಯವಸ್ಥೆ ಬಗ್ಗೆ ನಮ್ಮ ಹೋರಾಟಗಾರರು ನಮ್ಮ ನಾಯಕ ಇದ್ದಾರೆ ಮೇಲಿರೋದಲ್ಲ ತಹಸೀಲ್ದಾರ್ ಎರಡನೇ ಮಾಡಿಯಲ್ಲಿ ಅವರು ಕಾಲಿಲ್ದಿದ್ದವರಿಗೆ ಅರವತ್ತು ಅರುವ ಎಂಬತ್ತು ವರ್ಷ ತೊಂಬತ್ತು ವರ್ಷ ಆಗಿರ್ತಕ್ಕಂಥ ಧ್ವನಿ ಇಲ್ದಿದ್ದವರಿಗೆ ಕಾಲಿಲ್ದಿದ್ದವ್ರಿಗೆ ವಯಸ್ಸಾದವ್ರಿಗೆ ಹೊತ್ತಕ್ಕಾಗಲ್ಲ ಈ ತಾಲೂಕು ಕಟ್ಟಡ ಏನು ಕಚೇರಿ ಉದ್ಘಾಟನೆ ಆಗಿದೆ ಉದ್ಘಾಟನೆ ಆಗಿದ್ದು ಮಾರನೇ ದಿವಸನೇ ಲಿಫ್ಟ್ ಸರಿಯಿಲ್ಲ ಇವತ್ತು ಹೆಚ್ಚು ಕಡಿಮೆ ಮೂರು ನಾಲ್ಕು ತಿಂಗಳಿಂದ ನೂರು ಆದ ನಂತರ ಆಗಿದೆ ತಾಲೂಕು ಕಚೇರಿ ಇಲ್ಲಿಗೆ ಆರಂಭವಾಗಿ ಅದರಲ್ಲಿ ಸರಿಯಾಗಿ ಹತ್ತು ದಿನ ಕೆಲಸ ಮಾಡಿಲ್ಲ ತಾಲೂಕ ಇದು ಲಿಫ್ಟು ತಾಲೂಕು ಕಚೇರಿಯ ಲಿಫ್ಟು ಹಾಗಾಗಿ ತಹಸೀಲ್ದಾರರು ನೀವು ಮೇಲಿರೋದಲ್ಲ ಅಂತಸ್ತಲ್ಲ ಇದು ಇದು ರಾಜಪ್ರಭುತ್ವ ಹೋಗಿ ಪ್ರಜಾಪ್ರಭುತ್ವದಲ್ಲಿ ನೀವು ಈಗ ಬ ತಹಸೀಲ್ದಾರ್ ಅಂತ ಅಂದರೆ ನೀವು ಎಲ್ಲೋ ಮೇಲಿಂದ ಇಳಿದು ಬಂದಿಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ತಾಲೂಕ್ ಮ್ಯಾಜಿಸ್ಟ್ರೇಟ್ರು ನಿಮ್ಮ ಬಗ್ಗೆ ವೈಯಕ್ತಿಕ ಗೌರವ ಇದೆ ಆ ಉದ್ಯೋಗಕ್ಕೆ ಗೌರವ ಇದೆ ನೀವು ಪಬ್ಲಿಕ್ ಸರ್ವೆಂಟ್ ನೀವು ಅದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು ಕೆಳಗಡೆ ಕಚೇರಿಯನ್ನು ಮಾಡ್ಕೋಬೇಕು ನಮ್ಮ ಶಾಸಕರು ಮೂರು ಬಾರಿ ಆಗಿದ್ದಾರೆ ಬೇಲೂರು ಗೋಪಾಲಕೃಷ್ಣ ಅವರು ಸಾಮಾನ್ಯರಿಗೆ ವಯಸ್ಸಾದವರಿಗೆ ಕುಂಟ್ರಿಗೆ ಕುಡಿದಿದ್ದವರಿಗೆ ತಾಲೂಕು ತಹಸೀಲ್ದಾರನ್ನು ಕೆಳಗಡೆ ಶಿಫ್ಟ್ ಮಾಡಿಸ್ಬೇಕು ಅನ್ನೋ ಕನಿಷ್ಠ ಪ್ರಜ್ಞೆ ಇಲ್ಲ ಅಂದರೆ ಇವ್ರಿಗೆ ಏನಂತ ಹೇಳೋಣ ನಾವು ಅನೇಕ ವಿಚಾರದಲ್ಲಿ ನಮ್ಮ ರೈತ ಸಂಘದವ್ರು ಇರ್ಬೋದು ಚೀನಾ ಶಿವನಾಸವರು ಏನು ಹೇಳಿದ್ದಾರೆ ಆಡಳಿತ ಪಕ್ಷದ ಶಾಸಕರ ಹಾಕ್ಕೊಂಡು ಒಂದು ನಿಗಮ ಅರಣ್ಯ ನಿಗಮದ ಅಧ್ಯಕ್ಷರಾಗಿದ್ದಾರೆ ಒಂದು ತಹಸೀಲ್ದಾರ್ನ ಕಚೇರಿನ ಕೆಳಗಡೆ ಸ್ಥಳಾಂತರ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಇನ್ನೇನು ಮಾಡೋಕ್ಕೆ ಸಾಧ್ಯ ನಿಮಗೆ ನೀವು ಕನಿಷ್ಠ ಇದು ಒಂದು ನೊಂದವರಿಗೆ ತಹಸೀಲ್ದಾರ್ ಸಿಗ್ತಕ್ಕಂಥ ಕೆಲಸನೇ ನೀವು ಮಾಡಿಲ್ಲ ಹಾಗಾಗಿ ಜರೂರಾಗಿ ಅವರು ಮಾನ್ಯ ತಹಸೀಲ್ದಾರ್ ಕೆಳಗಡೆ ಕಚೇರಿಯನ್ನು ನೀವು ಶಿಫ್ಟ್ ಮಾಡಬೇಕು ಈಗ ಆ ಟಪಾಲ್ ವ್ಯವಸ್ಥೆನೂ ಸರಿ ಇಲ್ಲ ಆಮೇಲೆ ಕಂಪ್ಯೂ ಇದ್ರನ್ನ ಪಾಣಿ ಕೊಡ್ತಕ್ಕಂಥ ವ್ಯವಸ್ಥೆ ಈಗ ಈಗ ಒಂದು ತಿಂಗಳಿಂದ ಆಗಿದೆ ಭೂಮಿ ವ್ಯವಸ್ಥೆ ಈಗಾಗಲೇ ಕಟ್ಟಡ ಒಳಗಡೆ ಮಾಡ್ತಾ ಇದ್ದಾರೆ ಹಾಗಾಗಿ ಹಿಂದೊಮ್ಮೆ ನೀವು ಎಲ್ಲ ಗಮನ ಸೆಳೆದ್ಲೂ ಕೂಡ ಶ್ರೀನಿವಾಸ ಅವರು ನಾವು ರೈತ ಸಂಘದ ಅಧ್ಯಕ್ಷ ನಮ್ಮ ಅಧ್ಯಕ್ಷರು ಈಗ ಜಿಲ್ಲಾ ಅಧ್ಯಕ್ಷರು ದಿನೇಶ್ ಅವರು ಇದ್ದಾರೆ ಅವರು ಸಾಕಷ್ಟು ಸರಿ ಚಳುವಳಿ ಮೂಲಕ ಗಮನ ಸೆಳೆದಿದ್ದರು ನಿಮಗೆ ಕಿವಿ ಇಲ್ಲ ಶಾಸಕರೇ ನಿಮಗೆ ಕಣ್ಣಿಲ್ಲ ನಿಮ್ಮ ಚರ್ಮ ದಪ್ಪಾಗಿ ಹೋಗಿದೆ ಒಂದು ಎರಡು ವರ್ಷ ಬಾಯಿನಲ್ಲ ಎರಡು ವರ್ಷ ಆಗಲಿ ಅಂತ ಸುಮ್ಮನಿದ್ರು ನಮ್ಮ ಸ್ನೇಹಿತರು ದಿನೇಶ್ ಅವರು ಅವರು ಹೋರಾಟ ಮಾಡ್ತಾಯಿದ್ರು ನಾವೀಗ ಬಾಯಿ ಬಿಟ್ಟಿದ್ದೀವಿ ಇಲ್ಲ ಟೈಮ್ ಕೊಟ್ಟಿದ್ದೆವು ನಿಮಗೆ ನಿಮ್ಮ ಭಾಳ ಮೂರನೇ ಬಾರಿ ಆಗಿದ್ದೀರಿ ಓವರ್ ಸ್ಪೀಡ್ ಇತ್ತು ನಿಮ್ಮ ನೂರು ಕಿಲೋಮೀಟ್ರ್ ಸ್ಪೀಡು ಏನು ಕೆಲಸ ಏನು ಕೆಲಸ ಆಗೋಲ್ಲ ನಿಮ್ಮದು ಬರೀ ಬುರುಡೆ ಬಿಟ್ಟರೆ ನಿಮ್ಮದು ಖಾಲಿ ಡಬ್ಬ ಬರೇ ಕೈ ಮಾಡೋದು ಇದು ಬಿಟ್ಟರೆ ನಿಮ್ಮಲ್ಲಿ ಮೂರು ಬಾರಿ ಅಲ್ಲ ಐದು ಬಾರಿ ಶಾಸಕರಾದರೂ ನಿಮ್ಮ ಅನುಷ್ಠಾನಕ್ಕೆ ಯಾವ ಕೆಲಸಗಳಲ್ಲೂ ಬರೋದಿಲ್ಲ ನಿಮಗೆ ಬದ್ಧತೆ ಇಲ್ಲ ನಿಮಗೆ ತಿಳುವಳಿಕೆಯನ್ನು ಅನುಭವದಿಂದ ತಿಳಿದಿರ್ತಕ್ಕಂಥ ಆಸಕ್ತಿನೂ ನಿಮಗಿಲ್ಲ ನಿಮಗೆ ಅವರಿಗೆ ಇವೆಲ್ಲ ಈ ಲೋಪಗಳಿಗೆ ಶಾಸಕರೇ ಕಾರಣ ಈಗ ಮುಂದಿನ ದಿನದಲ್ಲಿ ನಮ್ಮ ಹಿರಿಯ ನಾಯಕರು ತೀನಾ ಶ್ರೀನಿವಾಸ ಅವರು ಜಿಲ್ಲಾ ನಮ್ಮ ರೈತ ಸಂಘದ ಅಧ್ಯಕ್ಷರು ರಮೇಶ್ ಅವರು ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ ಈಗ ತಾಲೂಕು ಕಚೇರಿಯ ವ್ಯವಸ್ಥೆ ಇರ್ಬೋದು ಎ ಸಿ ಕಚೇರಿಯ ವ್ಯವಸ್ಥೆ ಇರ್ಬೋದು ಮುಂದಿನ ದಿನದಲ್ಲಿ ಹೋರಾಟವನ್ನು ತೀರ್ವಗೊಳಿಸಿ ಅವ್ರ ಜೊತೆ ನಾವು ಇದ್ದೀವಿ ಅಂತಕ್ಕಂಥ ಮಾತನಾಡುತ್ತೇನೆ ರಮೇಶ್ ಇವತ್ತು ಗಮನವನ್ನು ಸೆಳೆದರು ಇವತ್ತು ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ ಭ್ರಷ್ಟಾಚಾರ ಸ್ವಜನ ಪಕ್ಷಪಾತ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಇವತ್ತು ಜನಸಾಮಾನ್ಯರು ಇವತ್ತು ಪರದಾಡುವಂಥ ಪರಿಸ್ಥಿತಿ ಇವತ್ತು ಉದ್ಭವವಾಗಿದೆ ಸರಿ ಸುಮಾರು ಇವತ್ತು ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ತಿಂಗ್ ಒಂದು ವರ್ಷದ ನಾಲ್ಕು ತಿಂಗಳು ಅವ ಅವಧಿ ಮುಗಿತಾ ಬಂದರು ಭೂ ನ್ಯಾಯಮಂಡಳಿನ ಸ್ಥಾಪಿಸದೆ ಇವತ್ತು ಭೂ ನ್ಯಾಯಮಂಡಳಿ ಮೂಲಕ ಹಲವಾರು ಅರ್ಜಿಗಳು ಇತ್ಯರ್ಥ ಆಗೋದು ಇವತ್ತು ರೈತರು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಕಳೆದ ಬಾರಿ ಹಾಲಪ್ಪನವರು ನಾಲ್ಕು ವರ್ಷ ಆದಮೇಲೆ ಭೂ ನ ಮಂಡಳಿ ನ್ಯಾಯಮಂಡಳಿ ಕಮಿಟಿಯನ್ನು ರಚನೆ ಮಾಡಿದರು ಅವರ ದಾಖಲೆಯನ್ನು ಮುರಿಲಿಕ್ಕೆ ಇವರು ಪ್ರಯತ್ನ ಮಾಡ್ತಿದೆ ಅಂತ ಕಾಣೋದು ಯಾಕಂದರೆ ಎರಡು ವರ್ಷ ಆಗ್ತಾ ಬಂದು ಒಂದೂವರೆ ವರ್ಷ ಆಗ್ತಾ ಬಂದರೂ ಭೂ ನ್ಯಾಯಮಂಡಳಿ ಸ್ಥಾಪನೆ ಆಗಿಲ್ಲ ನಿಮಗೆ ನಿಜವಾಗ್ಲೂ ರಾಜಕೀಯ ಬದ್ಧತೆ ಇದೆಯಾ ನಿಮಗೆ ಬದ್ಧತೆ ಇಲ್ಲಂದ್ರೆ ರಾಜೀನಾಮೆ ಕೊಡಿರಿ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಚಳುವಳಿ ಮುಖಾಂತರ ಈ ತಾಲೂಕ್ ಕಚೇರಿ ಕಟ್ಟಡ ಕಳಪೆ ಕಾಮಗಾರಿ ಬಗ್ಗೆ ಗಮನ ಸೆಳೆದಿತ್ತು ಇದರ ಬಗ್ಗೆ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಂಡು ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಮಾಡಿದ್ವಿ ಎ ಸಿ ಅವರು ಈ ದೂರು ದಾಖಲು ಮಾಡಿಕೊಳ್ಳಲಿಕ್ಕೆ ಡಿ ಸಿ ಅವರ ಮಾರ್ಗದರ್ಶನ ಕೋರಿ ಪತ್ರ ಬರೆದಿದ್ದರು ಈವರೆಗೂ ಕೂಡ ಆ ಪತ್ರಕ್ಕೆ ಉತ್ತರ ಬಂತು ಇಲ್ಲ ಏನು ತಿಳಿಸಿಲ್ಲ ಡಿ ಸಿ ಅವರು ಕೂಡ ಯಾವ ಸೂಚನೆ ಕೊಟ್ಟರು ಯಾವ ಮಾರ್ಗದರ್ಶನ ಮಾಡಿದ್ದಾರೆ ನಮಗೆ ತಿಳಿಸಿಲ್ಲ ಹಾಗೆ ಈ ಲಿಫ್ಟು ಅದೇನೋ ಹಿರಿಯರು ಮಾತ್ರ ಹಿರಿಯ ನಾಗರಿಕರು ಮಾತ್ರ ಓಡಾಡಬೇಕು ಅಂತ ಹೇಳಿದರು ಅವತ್ತು ನಮ್ಮ ತಹಶೀಲ್ದಾರ್ ಆ ಥರದ್ದು ಲಿಫ್ಟ್ಗಳಿದಾವೆ ವಯಸ್ಸಾದವ್ರು ಮಾತ್ರ ಓಡಾಡೋಕ್ಕೆ ಲಿಫ್ಟ್ ರೆಡಿ ಮಾಡಿದಾರೋ ಅಥವಾ ಎಲ್ಲರೂ ಓಡಾಡ್ಬೋದು ಅಂತ ನಂಗೆ ಗೊತ್ತಿಲ್ಲ ಆ ಅವರು ಏನು ನಿರ್ಲಕ್ಷ್ಯ ತಯಾರು ಮಾಡಿದ್ರು ಆ ಸಂದರ್ಭದಲ್ಲಿ ಯಾವ ಥರ ಲಿಫ್ಟ್ ಹಾಕಬೇಕು ಅಂತ ಇತ್ತೋ ಗೊತ್ತಿಲ್ಲ ಇದು ಹಾಕಿದ ದಿವಸದಿಂದನೂ ಇವತ್ತಿನವರೆಗೂ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ನಮ್ಮ ಏನು ಬೇಡಿಕೆ ಇತ್ತು ದೂರು ದಾಖಲು ಮಾಡ್ಕೊಳ್ಬೇಕು ಅನ್ನೋ ಆ ವಿಚಾರಕ್ಕೆ ನಮ್ಮ ಸಾಗರ ವಿಭಾಗಾಧಿಕಾರಿಗಳು ಕೂಡ ಮೊನ್ನೆ ಕೇಳಿದಾಗ ಇಲ್ಲ ಅವ್ರು ಇನ್ನೂ ಕೆಲಸ ಪೂರೈಸಿಲ್ಲ ನಾವು ಇನ್ನೂ ನಾಲ್ಕು ಕೋಟಿ ಕೆಲಸ ಬಾಕಿ ಇದೆ ಅಂತೇಳಿ ಕಾಂಟ್ರಾಕ್ಟ್ರ್ ಹೇಳ್ತಾ ಇದ್ದಾರೆ ಅಂಥೇಳಿ ನನಗೆ ಒಂದು ಉತ್ತರವನ್ನು ಕೊಟ್ಟರು ನನಗೆ ಆ ಉತ್ತರ ಬೇಕಾಗಿಲ್ಲ ಈಗ ಆಗಿರೋ ಕೆಲಸ ಕಳಪೆ ಆಗಿದೆ ಕಳಪೆ ಆಗಿಲ್ಲ ಸಂಪೂರ್ಣವಾಗಿ ಸುಸ್ಥಿತಿಯಲ್ಲಿದೆ ಅನ್ನೋದಾದರೆ ಆ ಒಂದು ಉತ್ತರವನ್ನಾದರೂ ರೈಟಿಂಗಲ್ಲಿ ಕೊಡಿ ಅಂತ ಕೇಳಿದ್ದೀನಿ ಇನ್ನೊಂದು ನಾಲ್ಕೈದು ದಿವಸದೊಳಗೆ ಆ ಉತ್ತರವನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಇಲ್ಲ ಅಂತಂದರೆ ಇಪ್ಪತ್ತೊಂದನೇ ತಾರೀಕು ಹೇಗೂ ಚಳುವಳಿಗೆ ಸಾಗರದಲ್ಲಿ ಜಿಲ್ಲಾದ್ಯಂತ ರೈತರು ಈ ಅರಣ್ಯ ಭೂಮಿ ಸಂತ್ರಸ್ತರಿರ್ಬೋದು ಮುಳುಗಡೆ ಸಂತ್ರಸ್ತರಿರ್ಬೋದು ಬಗರ್ಕೊಂಬ ಸಂತ್ರಸ್ತರಿರ್ಬೋದು ಇನ್ನಿತರೆ ಭೂ ಹಕ್ಕು ವಂಚಿತರ ವೇದಿಕೆ ಮತ್ತು ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ವತಿಯಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಿಲ್ಲೆ ಮತ್ತು ಬೇರೆ ಬೇರೆ ಜಿಲ್ಲೆಯಿಂದ ರೈತರು ರೈತ ಮುಖಂಡರುಗಳೆಲ್ಲ ಬರ್ತಾ ಇದ್ದಾರೆ ಅವತ್ತು ಕೂಡ ಮಂತ್ರಿಗಳು ಬರಬೇಕಾಗತ್ತೆ ಡಿ ಸಿ ಆ ಸಂದರ್ಭದಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಲಿಕ್ಕೆ